ನಿಮ್ಮ ಪ್ಲಾನು, ನಾನು ಹಿಂಗೆ ಇರ್ಬೇಕು, ನನಗೆ ಇಷ್ಟೇ ಗಳಿಸ್ಬೇಕು, ಅಥವಾ ನನ್ನ ನಿಂತು ಹೋಗಿರುವಂತ ಈ ಕೆಲಸಗಳಾಗಬೇಕು, ನಾನು ಮುಂದೆ ಇದೇ ರೀತಿಯಾಗಿ ನನ್ನ ಜೀವನದಲ್ಲಿ ಮುಂದೆ ಬರ್ಬೇಕು ಅನ್ನುವಂತ ಕೆಲವೊಂದು ಪ್ಲಾನ್ಗಳು ಇರುತ್ತವಲ್ಲ, ಮ್ಯಾಕ್ಸಿಮಮ್ ನೀವೇನ್ ಅನ್ಕೊಂಡಿರ್ತೀರಿ ಅನ್ಕೊಂಡದ್ದಕ್ಕೆ ರೀಚ್ ಆಗುವಂತದ್ದಕ್ಕೆ ಅವಕಾಶಗಳು ನಿಮಗೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರಯತ್ನಗಳನ್ನ ನಿರಂತರವಾಗಿ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ, ಅಂದ್ರೆ ಈ ವರ್ಷದ ಕೊನೆಯ ತಿಂಗಳು, ಈ ವರ್ಷದ ಕೊನೆಯಲ್ಲಿದ್ದೀವಿ, ಏನು ಫಲ ಸಿಗ್ತಾ ಇದೆ, ಯಾವ ಲಾಭ ಇದೆ, ಏನು ಪ್ರಯೋಜನ ಇದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಎಚ್ಚರಿಕೆಗಳನ್ನ ನಾವು ಇಟ್ಕೊಂಡು ಹೋಗ್ಬೇಕಾಗತ್ತೆ, ಹೊಸ ವರ್ಷ ಪ್ರಾರಂಭ ಆಗ್ತಾ ಇದೆ, ಏನೆಲ್ಲ ನಿಮಗೆ ಪ್ರಯೋಜನಗಳಾಗ್ಬೋದು ಅನ್ನುವಂತ ಬಹು ನಿರೀಕ್ಷಿತವಾಗಿರ್ತಕ್ಕಂಥ ಮಾಹಿತಿಯನ್ನ ತಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ವಿಡಿಯೋದ ಕೊನೆಯಲ್ಲಿ ಬಹು ನಿರೀಕ್ಷಿತವಾದ ಒಂದು ಪರಿಹಾರ, ಅದ್ಭುತವಾದ ಪರಿಹಾರಗಳು ಸಿಗ್ತಾ ಇದೆ, ನೋಡ್ಕೊಳ್ಳಿ. ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಬಹಳ ದಿನದಿಂದ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಈ ವೃಷಭ ರಾಶಿಯವರ ಜನ್ಮ ನಕ್ಷತ್ರಗಳು ಯಾವುದು? ಕೃತಿಕಾ ನಕ್ಷತ್ರದ 2ನೇ ಚರಣ, 3ನೇ ಚರಣ, 4ನೇ ಚರಣ ಹಾಗೂ ರೋಹಿಣಿ ನಕ್ಷತ್ರದ 4 ಚರಣಗಳು, ಮೃಗಶಿರ ನಕ್ಷತ್ರದ ಮೊದಲೆರಡು ಚರಣಗಳು ಸೇರಿರ್ತಕ್ಕಂತಹ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಅದೃಷ್ಟದ ಬಣ್ಣ ಬಿಳಿ ನೀಲಿ ಆಗಿರುತ್ತೆ. ಅದೃಷ್ಟದ ದೇವತೆ ಶ್ರೀ ಮಹಾಲಕ್ಷ್ಮಿ ತಾಯಿ ಆಗಿರ್ತಾರೆ. ಮಿತ್ರ ರಾಶಿ Kumbha ಮತ್ತು Makara ರಾಶಿ ಆಗಿರುತ್ತೆ. Simha ಮತ್ತು Dhanassu Meena ರಾಶಿ ಶತ್ರು ರಾಶಿಗಳಾಗಿರ್ತವೆ. ಈ ವೃಷಭ ರಾಶಿಯವರ ಅಂದ ತಕ್ಷಣ ಯಾವತ್ತಿಗೂ ಕೂಡ ದಯಾಮಯಿಗಳು, ಕರುಣಾಮಯಿಗಳು, ವಿಧೇಯರು. ಯಾಕಂತಂದ್ರೆ ಎಲ್ಲರಲ್ಲೂ ಪ್ರೀತಿಯನ್ನ ಕಾಣ್ತಕ್ಕಂಥವ್ರು, ಎಲ್ಲರ ಜೊತೆಯಲ್ಲಿ ಸ್ನೇಹ ಸೌಹಾರ್ದದಿಂದ ನಡೆದುಕೊಳ್ತಕ್ಕಂತಹ ವ್ಯಕ್ತಿಗಳು ವೃಷಭ ರಾಶಿಯವರಾಗಿರ್ತಾರೆ. ಮತ್ತೆ ಉದ್ಯೋಗದಲ್ಲಿ ಬಹಳಷ್ಟು ನಿಪುಣರು, ಜಾಣರು ಆಗಿರ್ತಾರೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಲೂಸ್, ಹೆಂಗೆ ಲೂಸು, ಕೈ ಬಿಟ್ಟು ಬಿಡ್ತಾರೆ ಲೂಸನ್ನ. ಯಾಕಂತಂದ್ರೆ ಯಾವತ್ತಿಗೂ ಟೈಟ್ ಹಿಡಿಯಲ್ಲ ಅದನ್ನ, ಯಾವತ್ತಿಗೂ ಅವ್ರ ಕೈ ಲೂಸ್ ಆಗಿನೇ ಇರುತ್ತೆ. ಅಂದ್ರೆ ದುಡ್ಡು ಎಷ್ಟೇ ಬಂದ್ರು ಕೂಡ ದುಡ್ಡು ಉಳಿತಾಯ ಮಾಡ್ಕೊಳ್ಳಲ್ಲ. ಯಾರೋ ಏನೋ ಕಷ್ಟ ಅಂತಂದ್ ಬಂದ್ಬಿಟ್ರೆ ಕೊಟ್ಬಿಡ್ತಾರೆ. ಮತ್ತೆ ಮನೆಯಲ್ಲಿ ಏನೋ ಒಂದು ಖರ್ಚು ಅಂತಂದ್ ಕೊಟ್ರೆ ಮಾಡ್ಕೊಂಡ್ಬಿಡ್ತಾರೆ. ಹಾಗೆ ಅವರು ಹಣಕ್ಕೆ ಜಾಸ್ತಿ ಪ್ರಾಶಸ್ತ್ಯತೆ ಕೊಡುವಂತಹ ವ್ಯಕ್ತಿಗಳೆಲ್ಲ ವೃಷಭ ರಾಶಿಯವರು. ಇಂತಹ ವೃಷಭ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಯಾವೆಲ್ಲ ದಿನಗಳು ಶುಭಕಾರಕವಾದ ಫಲಗಳು ಸಿಗ್ತಾ ಇದೆ ಅಂತ ನೋಡಿದ್ರೆ 3, 9, 10, 19, 20, 26 ಹಾಗೂ 30ನೇ ತಾರೀಕು ತುಂಬಾ ಲಾಭಕಾರಕವಾದ ಶುಭಕಾರಕವಾದ ದಿನಗಳು ಅಂತ ಹೇಳ್ಬೋದು. ಇನ್ನು ಈ ತಿಂಗಳಲ್ಲಿ ನೋಡಿ, ಬಹುತೇಕ ನಿಮ್ಮ ಯೋಜನೆಗಳು, ನಿಮ್ಮ ಆಶಯಗಳು, ನಿಮ್ಮ ಪ್ಲಾನು, ನಾನು ಹಿಂಗೆ ಇರ್ಬೇಕು, ನನಗೆ ಇಷ್ಟೇ ಗಳಿಸ್ಬೇಕು, ಅಥವಾ ನನ್ನ ನಿಂತು ಹೋಗಿರುವಂತ ಈ ಕೆಲಸಗಳಾಗಬೇಕು, ನಾನು ಮುಂದೆ ಇದೇ ರೀತಿಯಾಗಿ ನನ್ನ ಜೀವನದಲ್ಲಿ ಮುಂದೆ ಬರ್ಬೇಕು ಅನ್ನುವಂತ ಕೆಲವೊಂದು ಪ್ಲಾನ್ಗಳು ಇರುತ್ತವಲ್ಲ, ಮ್ಯಾಕ್ಸಿಮಮ್ ನೀವೇನ್ ಅನ್ಕೊಂಡಿರ್ತೀರಿ ಅನ್ಕೊಂಡದ್ದಕ್ಕೆ ರೀಚ್ ಆಗುವಂತದ್ದಕ್ಕೆ ಅವಕಾಶಗಳು ನಿಮಗೆ ತುಂಬಾ ಚೆನ್ನಾಗಿರ್ತಕ್ಕಂಥದ್ದು. ಹಾಗಾಗಿ ಪ್ರಯತ್ನಗಳನ್ನ ನಿರಂತರವಾಗಿ ನೆರವೇರಿಸಬೇಕಾಗತ್ತೆ. ಪ್ರಯತ್ನಗಳ ಜೊತೆಯಲ್ಲಿ ನಿಮ್ಮ ಆಶೋತ್ತರಗಳು ನೆರವೇರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಕೀರ್ತಿ ಪ್ರತಿಷ್ಠೆಗಳಿಗೆ ಧಕ್ಕೆ ಬರುವಂತಹ ಯಾವ ಕೆಲಸಗಳನ್ನು ನೀವು ಮಾಡ್ಲಿಕ್ಕೆ ಹೋಗ್ಬಾರ್ದು. ನಿಮಗೆ ಯಾವುದೋ ಒಂದು ಹಣಕಾಸಿನ ಮೂಲ ಜಾಸ್ತಿ ಇದೆ ಅಂದ ಮಾತ್ರಕ್ಕೆ ನಿಮ್ಮ ಗೌರವಕ್ಕೆ ಧಕ್ಕೆ ಆಗುವಂತದ್ದನ್ನ ಮಾಡಬೇಡಿ. ಯಾಕಂತಂದ್ರೆ ಸದಾ ನೀವು ಸಾರ್ವಜನಿಕ ವಲಯದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ನೀವು ನಿಮಗಾಗಿ ಎಷ್ಟು ಯೋಚನೆ ಮಾಡ್ತಾರೆ, ಬೇರೆಯವ್ರಿಗಾಗಿನೂ ಕೂಡ ಅಷ್ಟೇ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳು ವೃಷಭ ರಾಶಿಯವರಾಗಿರ್ತಾರೆ. ನೀವು ನಿಜಾನ ಸುಳ್ಳ ಕಾಮೆಂಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂತಂದ್ರೆ ನಿಮ್ಮ ಅಭಿಪ್ರಾಯ ನಮಗೆ ಒಂದು ಖುಷಿಯನ್ನ ತಂದು ಕೊಡುತ್ತೆ. ಸದಾ ನಿಮ್ ಜೊತೆ ಇರೋದಕ್ಕೆ ನಮಗೂ ಸಂತೋಷ ಅನ್ಸುತ್ತೆ. ಹಾಗಾಗಿ ನೀವು ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ಮ ಕೀರ್ತಿ, ಪ್ರತಿಷ್ಠೆ, ಗೌರವಗಳನ್ನ ಇಟ್ಕೊಂಡು ಅದರ ಜೊತೆಗೆ ನೀವು ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಕೆಲವೊಂದು ದುಷ್ಟ ಜನಗಳ ಪ್ರಭಾವದಿಂದಾಗಿ ಕೆಟ್ಟ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಪ್ರೇರೇಪಣೆ ಕೊಡುವಂತಹ ಸಾಧ್ಯತೆಗಳು ಇರುತ್ತೆ. ಅದ್ರ ಕಡೆ ಜಾಸ್ತಿ ಒಲವನ್ನ ಕೊಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಫಲಗಳು ನಿಮಗೆ ಸಿಗ್ತವೆ. ಅದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವೇನ್ ಕಷ್ಟಪಟ್ಟು ದುಡಿದಿರ್ತೀರಿ, ಆ ದುಡಿದಿದ್ದಕ್ಕೆ ತಕ್ಕುದಾಗಿರ್ತಕ್ಕಂತಹ ಬೆಲೆ, ಫಲ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ. ಹಣಕ್ಕೆ ತೊಂದರೆ ಕಡಿಮೆ ಆಗಿರುತ್ತೆ, ಆದ್ರೆ ಚಿಂತೆ ಜಾಸ್ತಿ ಇರುತ್ತೆ. ಏನಾದ್ರೂ ಒಂದು ಮಾಡ್ಬೇಕು, ನಾನು ಅಂದ್ಕೊಂಡಿದ್ದ ಆಗತ್ತಾ ಆಗಲ್ವಾ, ನಾನು ಇಷ್ಟು ದಿನದಲ್ಲಿ ಈ ಕೆಲಸ ಮಾಡ್ಬೇಕು, ಮಾಡಿ ಮುಗಿಸ್ಬೇಕು, ಅಥವಾ ನನ್ ಕೆಲಸ ಇಲ್ಲ, ಕೆಲಸ ಸಿಗುತ್ತಾ ಇಲ್ಲ, ಅಥವಾ ನಾನು ವ್ಯಾಪಾರ ಮಾಡ್ಬೇಕು, ಅದ್ರಲ್ಲಿ ಸಕ್ಸಸ್ ಆಗುತ್ತಾ ಏನಿಲ್ಲ, ಅಥವಾ ನಾನು ಇರುವಂತ ವ್ಯಾಪಾರ ಡೆವಲಪ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಆಗ್ತದಾ ಇಲ್ಲ, ಈ ರೀತಿ ಆಗಿರ್ತಕ್ಕಂಥ ಪ್ರಶ್ನೆಗಳು ಸುಮಾರಾಗಿ ನಿಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ, ಕೊರಿತಾನೆ ಇರುತ್ತೆ. ಆದ್ರೂ ಕೂಡ ನೀವು ತಾಳ್ಮೆಯಿಂದ, ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿದ್ರೆ ಡೆಫಿನೆಟ್ ಆಗಿ ನೀವು ಸಕ್ಸಸ್ ಆಗುವಂತ ಸಾಧ್ಯತೆಗಳಿದೆ. ಮತ್ತೆ ಈ ಜನಗಳ ವಿಚಾರಕ್ಕೆ ಇದೊಂದು ಬಹಳ ಒಳ್ಳೆ ವಿಚಾರವನ್ನ ನೀವು ತಿಳ್ಕೊಬೇಕಾಗತ್ತೆ. ನೀವು ಎಲ್ಲೇ ಕೆಲಸ ಮಾಡಿ, ನೀವು ಸರ್ಕಾರಿ ಇರಿ, ಅರೆ ಸರ್ಕಾರಿ ಇರಿ, ನೀವು ಓನ್ ಆಗಿ ಮಾಡ್ಕೊಳ್ಳಿ ಅಥವಾ ಬೇರೆಯವ್ರ ಕಡೆ ಕೆಲಸ ಮಾಡ್ಕೊಳ್ಳಿ, ಏನೇ ಒಂದ್ ನೀವು ಕೂಲಿ ಕಾರ್ಮಿಕರಾಗಿರಿ, ಕೃಷಿಕರಾಗಿರಿ, ದೊಡ್ಡ ಕಂಪ್ನಿಯಲ್ಲಿರಿ, ಏನೇ ಮಾಡ್ಕೊಳ್ಳಿ, ವೃಷಭ ರಾಶಿಯವರು ಮೌನವಾಗಿರುವಂತಹ ಪ್ರಯತ್ನವನ್ನ ಮಾಡಿ. ಅಂದ್ರೆ ಮೌನ ಅಂತಂದ್ರೆ ನಾನು ಸುಮ್ನೆ ಇದ್ಬಿಡ್ಲೇನು, ಮಾತಾಡೋದೇ ಬೇಡ ಅನ್ನುವಂತಹ ಪ್ರಶ್ನೆ ಅಲ್ಲ. ಯಾಕಂತಂದ್ರೆ ಎಲ್ಲಿ ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಯಾವ ರೀತಿಯಲ್ಲಿ ಮಾತಾಡಬೇಕು, ಇಷ್ಟನ್ನೇ ನೀವು ಫಾಲೋ ಮಾಡ್ತಾ ಹೋಗ್ಬೇಕು. ಸಡನ್ ಆಗಿ ದಿಢೀರಾಗಿ ದೊಡ್ಡ ಕೋಟ್ಯಾಧೀಶ್ವರ ಆಗ್ತೀರಿ ಅಂತಲ್ಲ. ಯಾಕಂತಂದ್ರೆ ಜೀವನ ಇದು ಹಂತ ಹಂತವಾಗಿ ಹೋಗ್ಬೇಕಾಗತ್ತೆ. ನಾವು ಹೋಗುವಂತ ದಾರಿ ಒಂದೊಂದು ಮೆಟ್ಟಲು ಒಂದೊಂದು ಮೆಟ್ಟಿಲು ಏರ್ತಾ ಹೋದ್ರೆ ಜೀವನಕ್ಕೊಂದು ಅರ್ಥ ಇರುತ್ತೆ. ಹಾಗಾಗಿ ನೀವು ತಾಳ್ಮೆ, ಸಂಯಮದಿಂದ, ಬುದ್ಧಿವಂತಿಕೆಯಿಂದ ಜನಗಳ ಜೊತೆ ವ್ಯವಹರಿಸಬೇಕಾದ್ರೆ ನಿಮಗೆ ಜಾಸ್ತಿ ಜನ ಓವರ್ಟೇಕ್ ಮಾಡ್ಲಿಕ್ಕೆ ಬರ್ಬೋದು, ಅಥವಾ ನಿಮಗೆ ಅನ್ಯಾಯ ಮಾಡ್ಲಿಕ್ಕೆ ಬರ್ಬೋದು, ಅಥವಾ ಇನ್ನಿತರ ಇನ್ನಿತರ ಏನೋ ಇರ್ತವೆ. ಬಟ್ ಆದ್ರೆ ಅದು ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಎಲ್ಲವನ್ನ ಧೈರ್ಯವಾಗಿ ಬುದ್ಧಿವಂತಿಕೆಯಿಂದ ನಿಭಾಯಿಸುವಂತ ಎಲ್ಲಾ ಶಕ್ತಿ, ಸಾಮರ್ಥ್ಯ, ಬುದ್ಧಿವಂತಿಕೆ ನಿಮ್ಮಲ್ಲಿದೆ. ನೀವೇನ್ ಮಾಡ್ಬೇಕು? ಮೌನವಾಗಿದ್ದಷ್ಟು ನಿಮಗೆ ಲಾಭಗಳು ಸಿಗ್ತವೆ. ಅಂದ್ರೆ ಕೆಲವೊಂದ್ ಜನರಿಗೆ ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ, ಮಾತಿನ ಮೂಲಕ ಕೆಲಸದಿಂದ ಉತ್ತರ ಕೊಟ್ಬಿಟ್ರೆ ಆಯ್ತು. ಈ ಒಂದು ಫಾರ್ಮುಲಾ ನಿಮ್ ಮೊದಲಿಂದನೂ ಇದೆ. ಇದನ್ನ ಇನ್ನೊಂದ್ ಸ್ವಲ್ಪ ನೀವು ಗಟ್ಟಿ ಆದ್ರಿ ಅಂತಂದ್ರೆ ನಿಮ್ಗೊಂದು ಗೌರವ ಜಾಸ್ತಿ ಆಗುತ್ತೆ, ತೂಕ ಜಾಸ್ತಿ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಇನ್ನು ಈ ಕೋರ್ಟು ಕಚೇರಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಅಥವಾ ಯಾವುದೋ ನ್ಯಾಯ ಇತ್ತು ಅಂತಂದ್ರೆ ತೀರ್ಪು ಅದು ನಿಮ್ ಪರವಾಗಿ ಬರುವಂತ ಸಾಧ್ಯತೆಗಳಿದೆ. ಭೂಮಿಯ ವಿವಾದಗಳೇನಾದ್ರೂ ಇದ್ರೆ ಬಗೆಹರಿತವೆ. ಕೆಲವೊಂದ್ ಜನರಿಗೆ ಮಕ್ಕಳಾಗ್ಲಿಲ್ಲ ಅನ್ನೋಂಥ ಚಿಂತೆ ಇದ್ರೆ ಖಂಡಿತವಾಗ್ಲೂ ಸಂತಾನದ ಯೋಗಗಳು ತುಂಬಾ ಚೆನ್ನಾಗಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಉನ್ನತವಾಗಿರ್ತಕ್ಕಂಥ ಸ್ಥಾನವನ್ನ ಪಡಿತಾರೆ, ಅಂಕವನ್ನ ಪಡಿತಾರೆ. ಯಾರೋ ಡಿಗ್ರಿ ಮುಗಿಸಿದಾರ, ಕೆಲಸ ಹುಡುಕ್ತಾ ಇದ್ದಾರೆ, ಖಂಡಿತವಾಗ್ಲೂ ಕೆಲಸ ಸಿಗುವಂತ ಸಾಧ್ಯತೆಗಳು ಕೂಡ ಖಂಡಿತವಾಗ್ಲೂ ಕಂಡು ಬರುತ್ತೆ. ಪ್ರಯತ್ನವನ್ನ ಮುಂದುವರಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ. ಇನ್ನು ಪ್ರಯಾಣದ ವೇಳೆ ಹಣ ಅಥವಾ ನಿಮಗೆ ಇಷ್ಟವಾಗಿರ್ತಕ್ಕಂಥ ವಸ್ತುಗಳು ಕಳೆದು ಹೋಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ನಿಮ್ಮ ಬೆಲೆ ಬಾಳ್ತಕ್ಕಂಥ ವಸ್ತು, ಬಟ್ಟೆನೋ ಅಥವಾ ಆಭರಣಗಳು ಏನಿದ್ರೆ ಏನೇ ಇದ್ರೂ ಕೂಡ ನೀವು ಪ್ರಯಾಣದಲ್ಲಿ ಸ್ವಲ್ಪ ಜಾಗೃತವಾಗಿರತಕ್ಕಂತಹ ಪ್ರಯತ್ನ ಮಾಡಿ. ಈ ತಿಂಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ಆಡಳಿತ ವರ್ಗಕ್ಕೆ ಒಳ್ಳೆ ಫಲ ಇದೆ. ಚಟುವಟಿಕೆಯಿಂದರಿ ನೀವು ಶಿಕ್ಷಕರಿಗೆ ಬಹಳ ಒಳ್ಳೆ ಅವಕಾಶಗಳಿದೆ. ರಾಜಕಾರಣಿಗಳಿಗೆ ಸ್ವಲ್ಪ ಭಯ ಇರುತ್ತೆ, ನಾನು ನಿಂತ್ಕೊಂಡಂತಹ ಸ್ಥಾನಮಾನಗಳು ಉಳಿತದಾ ಇಲ್ವಾ, ಅಥವಾ ಇದಕ್ಕೆ ಯಾರಾದ್ರೂ ಓವರ್ಟೇಕ್ ಮಾಡ್ಬಿಡ್ತಾರಾ, ಈ ರೀತಿಯಾಗಿರ್ತಕ್ಕಂಥ ಭಯ ಇರುತ್ತೆ. ಭಯ ಬೇಡ, ಧೈರ್ಯ ಇರ್ಲಿ, ಬುದ್ಧಿಶಕ್ತಿ ಜಾಸ್ತಿ ಇರ್ಲಿ. ಖಂಡಿತವಾಗ್ಲೂ ಇನ್ನೂ ಹೆಚ್ಚಿನ ಸ್ಥಾನಕ್ಕೆ ಹೋಗುವಂತ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು. ತಾಳ್ಮೆ ಮತ್ತು ಜಾಣ್ಮೆ ಈ ಒಂದು ರೂಢಿಯನ್ನ ಮಾಡ್ಕೋಬೇಕಾಗತ್ತೆ ನೀವು ಯಾವುದೇ ಕ್ಷೇತ್ರದಲ್ಲಿ. ಪಾಲುದಾರಿಕೆ ವ್ಯಾಪಾರ ಮಾಡ್ತಕ್ಕಂಥವ್ರು ಸ್ವಲ್ಪ ರಿಸ್ಕ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ. ರಿಸ್ಕ್ ತಗೊಂಡ್ರೆ ಖಂಡಿತ ಲಾಭಗಳು ಸಿಗುತ್ತೆ. ಬೇರೆಯವ್ರ ಮೇಲೆ ಅವಲಂಬನೆ ಆಗುವಂಥದ್ದು ಒಳ್ಳೇದಲ್ಲ. ನಿಮ್ಮ ಕೆಲಸವನ್ನ ನೀವೇ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ನೀವೇ ಒಂದು ಜವಾಬ್ದಾರಿತವಾಗಿ ನಡ್ಕೊಳ್ಳುವಂತ ಪ್ರಯತ್ನವನ್ನ ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಕಲುಷಿತವಾಗಿರ್ತಕ್ಕಂಥ ಆಹಾರ ಸೇವನೆಯಿಂದ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುವಂತ ಸಾಧ್ಯತೆಗಳು ಕಂಡು ಬರುತ್ತೆ. ಅದೇನ್ ದೊಡ್ಡ ವಿಷಯ ಅಲ್ಲದೆ ಇದ್ರೂ ಕೂಡ ಆರೋಗ್ಯದ ಬಗ್ಗೆ ಜಾಸ್ತಿ ಕಾಳಜಿಯನ್ನ ಇಟ್ಕೊಂಡು ಹೋಗುವಂತ ಪ್ರಯತ್ನವನ್ನ ನೀವು ಮಾಡ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ನಿಮ್ಗೆ ಗಮನ ಇರಲಿ. ಜೊತೆಗೆ ಈ ಬಹಳ ವಿಶೇಷವಾಗಿ ಈ ಕಲಾವಿದರಿಗೆ ಅಂದ್ರೆ ಈ ಚಿತ್ರೋದ್ಯಮದಲ್ಲಿರ್ಬೋದು, ಗ್ರಾಮೀಣ ಮಟ್ಟದಲ್ಲಿ ಕಲೆ ಮಾಡ್ತಾ ಕಲೆಗಾರರಿರ್ಬೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಟಿವಿ ಮಾಧ್ಯಮ ಇರ್ಬೋದು, ಯಾವುದೇ ಕಲೆಗಾರರು ಇರ್ಬೋದು, ಖಂಡಿತವಾಗ್ಲೂ ನಿಮ್ಮಲ್ಲಿ ಏನೋ ಒಂದು ಸ್ಪೆಷಲ್ ಇರುತ್ತೆ, ಏನೋ ಒಂದು ವಿಶೇಷವಾಗಿರ್ತಕ್ಕಂಥ ಕಲೆ ಇರುತ್ತೆ. ಕಲೆಗೆ ಖಂಡಿತವಾಗ್ಲೂ ಗೌರವ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಬನ್ನಿ, ಈ ವಿಡಿಯೋ ಸ್ಪೆಷಲ್ ಇದೆ. ಏನ್ ಗೊತ್ತಾ, ಡಿಸೆಂಬರ್ ತಿಂಗಳಲ್ಲಿ 1ನೇ ತಾರೀಕಿನಿಂದ 15ರವರೆಗೆ ಹೇಗಿದೆ, 15ರಿಂದ 31ರವರೆಗೆ ಏನ್ ಫಲ ಇದೆ, ಪರಿಹಾರ ಏನಿದೆ ಅನ್ನುವಂಥ ತಿಳಿಸ್ಕೊಡ್ತೀನಿ. ಬನ್ನಿ. ಆಗಿದ್ರೆ 1ನೇ ತಾರೀಕಿನಿಂದ 15ನೇ ತಾರೀಕಿನವರೆಗೆ ಏನು ಒಂದು ಫಲ ಸಿಗ್ತಾ ಇದೆ ಅಂತಂದ್ರೆ, ಮಾನಸಿಕವಾಗಿ ಒಂದು ಚಿಂತೆ ಅನ್ನುವಂಥದ್ದು ಇರುತ್ತೆ. ಆ ಚಿಂತೆ ಮಾಡ್ತಕ್ಕಂಥದ್ರಲ್ಲಿ ಏನು ಅರ್ಥ ಇಲ್ಲ, ಧೈರ್ಯವಾಗಿ ಮುಂದುವರಿರಿ. ವಿದ್ಯಾರ್ಥಿಗಳು ಸ್ವಲ್ಪ ವಿದ್ಯೆಯಲ್ಲಿ ಚಿಂತನೆಯನ್ನ ಮಾಡ್ತಕ್ಕಂಥದ್ದು, ಆದ್ರೆ ಅಂಕ ಗಳಿಸುವಂತಹ ಒಳ್ಳೆ ಅವಕಾಶಗಳು ಕಂಡು ಬರುತ್ತೆ. ಹೆಚ್ಚಿನ ಪರಿಶ್ರಮವನ್ನ ವಿದ್ಯಾರ್ಥಿಗಳು ಪಡಬೇಕಾಗತ್ತೆ. ಇನ್ನು ಪತ್ನಿಯೊಂದಿಗೋ ಅಥವಾ ಪತಿಯೊಂದಿಗೋ ಪ್ರೇಮಿಗಳು ಬಹಳ ಒಳ್ಳೆ ಒಂದು ಮೂಡಲ್ಲಿರ್ತಾರೆ. ಅಂದ್ರೆ ಹೊಂದಾಣಿಕೆ ತುಂಬಾ ಚೆನ್ನಾಗಿರುತ್ತೆ. ಇಬ್ರ ಮಧ್ಯದಲ್ಲಿ ತುಂಬಾ ಒಂದು ಪ್ರೀತಿ ಇರುತ್ತೆ, ಬಾಂಧವ್ಯ ಇರುತ್ತೆ. ಎಷ್ಟೇ ಒಂದು ಭಿನ್ನಾಭಿಪ್ರಾಯಗಳಿದ್ರು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂತ ಸಂದರ್ಭಗಳು ಚೆನ್ನಾಗಿದೆ. ಹಾಗಂದ್ ಮಾತ್ರಕ್ಕೆ ಕಿರಿಕಿರಿನೇ ಇಲ್ವಾ ಅಥವಾ ಜಗಳನೇ ಇಲ್ವಾ ಅಂತ ಅಲ್ಲ, ಖಂಡಿತವಾಗ್ಲೂ ಇರುತ್ತೆ. ಆ ಜಗಳ ಇದ್ರೇನೆ ಆ ಪ್ರೀತಿಗೊಂದು ಅರ್ಥ ಬರುತ್ತೆ. ಆಮೇಲೆ ಅದು ಎಲ್ಲವೂ ಖಂಡಿತವಾಗ್ಲೂ ಸರಿಯಾಗುವಂತ ಸಾಧ್ಯತೆಗಳು ಪ್ರೇಮಿಗಳಲ್ಲಿ ಮತ್ತು ಪತಿ ಪತ್ನಿಯರ ಮಧ್ಯದಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಏನೋ ಕೆಲವೊಂದು ಸಮಸ್ಯೆಗಳು ಎಷ್ಟೇ ಇದ್ರೂ ಕೂಡ ಶಾಂತವಾಗಿದ್ದುಕೊಂಡು ಅದನ್ನು ನಿಭಾಯಿಸುವಂತ ಪ್ರಯತ್ನವನ್ನ ಮಾಡಿ. ಇನ್ನು ದ್ವಿತೀಯಾರ್ಧದಲ್ಲಿ ಅಂದ್ರೆ 16ನೇ ತಾರೀಕಿನಿಂದ 31ನೇ ತಾರೀಕಿನವರೆಗೆ ವ್ಯಾಪಾರದಲ್ಲಿ ಸ್ವಲ್ಪ ಚಾಲೆಂಜ್ಗಳಿರುತ್ತೆ, ಕಠಿಣವಾಗಿರ್ತಕ್ಕಂಥ ಚಾಲೆಂಜ್ಗಳಿರುತ್ತೆ. ಆ ಚಾಲೆಂಜ್ಗಳನ್ನ ಮೆಟ್ಟಿ ನಿಲ್ಲೋದಕ್ಕೆ ನೀವು ಮೆಂಟಲಿ ಪ್ರಿಪೇರ್ ಆಗಿರ್ತೀರಿ. ಅದರಿಂದ ಒಳ್ಳೆ ಲಾಭಗಳನ್ನ ಗಳಿಸುವಂತಹ ಸಾಧ್ಯತೆಗಳಿದೆ. ನಾನು ಸುಲಭವಾಗಿ ಸರಳವಾಗಿ ಸಕ್ಸಸ್ ಆಗ್ಬಿಡ್ತೇನೇನೋ ಅನ್ನುವಂತಹ ಭಾವನೆಯನ್ನ ಇಟ್ಕೊಳಕ್ ಹೋಗ್ಬೇಡಿ. ಪರಿಶ್ರಮ ಪಟ್ರೆ ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತಾರಲ್ಲ, ಖಂಡಿತವಾಗ್ಲೂ ನೀವೇನ್ ಕಷ್ಟಪಟ್ಟು ಮಾಡಿರ್ತೀರಿ ಅದಕ್ಕೆ ತಕ್ಕಂತೆ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಶತ್ರುಗಳ ಭಯ ಇರುತ್ತೆ, ಯಾರೇನೋ ಅನ್ಕೊಂಡ್ಬಿಡ್ತಾರೇನೋ, ಯಾರೇನೋ ಮಾಡ್ಬಿಡ್ತಾರೇನೋ, ಯಾರೇನೋ ತೊಂದರೆ ಕೊಟ್ಬಿಡ್ತಾರೇನೋ, ಅವ್ರೇನ್ ಅನ್ಕೊಂಡ್ಬಿಟ್ರೇನೋ, ಇವ್ರೇನ್ ಅನ್ಕೊಂಡ್ಬಿಟ್ರೇನೋ, ಈ ರೀತಿ ಆತಂಕ ನಿಮ್ ಮನಸ್ಸಿನಲ್ಲಿ ಮನೆ ಮಾಡಿರುತ್ತೆ. ಅದನ್ನ ಪಕ್ಕಕ್ಕಿಡಿ, ಧೈರ್ಯ ಮಾಡಿ, ಧೈರ್ಯ ಮಾಡಿ. ಬೇರೆಯವ್ರ ಬಗ್ಗೆ ನಾನು ಆಗ್ಲೇ ಹೇಳ್ಬಿಟ್ಟಿದ್ದೀನಿ ನಿಮಗೆ, ಯಾರ ಬಗ್ಗೆನೂ ಕಾಮೆಂಟ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾರ ಬಗ್ಗೆನೂ ಹೇಳಲಿಕ್ಕೆ ಹೋಗ್ಬೇಡಿ. ನೀವಾಯ್ತು, ನಿಮ್ ಕೆಲ್ಸ ಆಯ್ತು, ಹೋಗ್ತಾ ಇರಿ. ಬರ್ಲಿ ಕಷ್ಟಗಳು. ಮನುಷ್ಯನಿಗೆ ಕಷ್ಟಗಳು ಬಂದಾಗ ಮನುಷ್ಯ ಪರಿಪೂರ್ಣ ಆಗ್ತಾನೆ, ಅನುಭವ ಬರುತ್ತೆ, ಜ್ಞಾನ ಬರುತ್ತೆ. ಜೀವನ ಅನ್ನುವಂಥದ್ದು ಒಂದು ಮಹಾಪಾಠ. ಅದು ಯಾವುದೇ ಅಂಗಡಿಯಲ್ಲಿಟ್ಟು ಮಾರುವಂತ ವಸ್ತು ಅಲ್ಲ. ಸ್ವಯಂ ಆಗಿ ನಾವು ಅನುಭವಿಸಿದಾಗ ಬರ್ತಕ್ಕಂಥ ಅನುಭವ ಇದೆಯಲ್ಲ, ಅದು ಎಷ್ಟು ಕೊಟ್ಟರು ಬೆಲೆ ಬಾಳುವಂತಹ ವಸ್ತು ಅದು. ಹಾಗಾಗಿ ಕಷ್ಟಗಳು ಬಂದಾಗ ಮನುಷ್ಯನ ನಿಜವಾದ ವ್ಯಕ್ತಿತ್ವ ಪರೀಕ್ಷೆ ಆಗುತ್ತೆ. ಖಂಡಿತ ಒಳ್ಳೆ ಫಲನೇ ಇದೆ, ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಮುನ್ನುಗ್ಗಿ. ಈ ತಿಂಗಳಲ್ಲಿ ಅನೇಕ ಸವಾಲುಗಳ ಮಧ್ಯದಲ್ಲೂ ಕೂಡ ಗೆಲುವನ್ನ ಕಾಣುವಂತಹ ಒಂದು ಸಂದರ್ಭ ಇರುತ್ತಲ್ಲ, ಅದು ಆನಂದವನ್ನ ಕೊಡುತ್ತೆ. ಆನಂದವನ್ನು ಕೊಡ್ಲಿ. ನಿಮಗೆ ಅದ್ಭುತವಾದ ಪರಿಹಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ 12 ರಾಶಿಯವರ ರಾಶಿಫಲದ ಲಿಂಕ್ ಸಿಗುತ್ತೆ, ಬಗ್ಗೆ ವಿಡಿಯೋಗಳು ಸಿಗ್ತವೆ, ನೋಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ಆಗಿದ್ರೆ ಈ ತಿಂಗಳಲ್ಲಿ ಪರಿಹಾರಗಳನ್ನ ಏನ್ ಮಾಡ್ಕೋಬೇಕು ಡಿಸೆಂಬರ್ ತಿಂಗಳಲ್ಲಿ ಈ ವೃಷಭ ರಾಶಿಯವರು ಅಂತ ನೋಡಿದ್ರೆ ನೋಡಿ, ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ನವನಾಗ ಸ್ತೋತ್ರವನ್ನ ಪಠಣ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೋಡೋದಾದ್ರೆ, ಸೂರ್ಯೋದಯಕ್ಕೆ ಮುಂಚೆ ಮುಂಬಾಗಿ ಒಳ್ಳೆ ಮನೆ ಬಾಗಿಲಿರುತ್ತಲ್ಲ, ಮುಂಬಾಗ್ಲು, ಆ ಮುಂಬಾಗ್ಲನ್ನ ಶುಭ್ರಗೊಳಿಸುವಂತಹ ಪ್ರಯತ್ನವನ್ನ ಮಾಡಿ. ಮುಖ್ಯದ್ವಾರ, ಮನೆಯ ಮುಖ್ಯದ್ವಾರ ಸೂರ್ಯೋದಯಕ್ಕೆ ಮುಂಚೆ ಶುದ್ಧವಾಗಿತ್ತು ಅಂತಂದ್ರೆ, ಸೂರ್ಯನ ಕಿರಣಗಳು ಮನೆಯಲ್ಲಿ ಬಿತ್ತು ಅಂತಂದ್ರೆ ಖಂಡಿತವಾಗಿ ಒಳ್ಳೆ ಫಲಗಳು ಸಿಗ್ತಾ ಇರ್ತಕ್ಕಂಥದ್ದು. ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಶಿವ ಸಹಸ್ರನಾಮ ಪಠಣವನ್ನು ಮಾಡ್ಕೊಳ್ಳಿ, ರುದ್ರಾಭಿಷೇಕ ಮಾಡಿಸೋದ್ರಿಂದನೂ ಒಳ್ಳೆ ಫಲ ಸಿಗುತ್ತೆ, ಮಾಡ್ಕೊಳ್ಳಿ. ಇದೆಲ್ಲವೂ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಒಂದ್ ಎರಡನ್ನಾದ್ರೂ ಶ್ರದ್ಧೆ ಭಕ್ತಿಯಿಂದ ಮಾಡಿ, ಖಂಡಿತ ನಿಮಗೆ ಒಳ್ಳೆ ಫಲ ಸಿಗುತ್ತೆ. ಒಳ್ಳೆ ಫಲ ಸಿಗಲಿ. ಸರ್ವೇ ಜನಃ ಸುಖಿನೋ ಭವಂತು.